ಏ,
ಏ,
ಸರಿ,
ನಾವು ಚೆನ್ನಪ್ಪನಾಗ ಏನ್ ತಂದ್ ಹಾಕುದ್ ನೋಡ್ರಿ ಇಂತದ.
ಸೇಮ್ ಅವ್ರ.
ಏ, ಒಂದ್ ನಿಮಿಷ.
ಒಂದ್ ನಿಮಿಷ.
ಪಾಪ. ಇಲ್ಲ, ಇಲ್ಲ.
ಹಲೋ, ಏನ್ ವಿಶೇಷಪ್ಪ ಅಂತಂದ್ರ ಆಕ್ಟಿಂಗ್ ಮಾಡಿ ದೊಡ್ಡ ದೊಡ್ಡ ಫೀಲಿಂಗ್ ತೆಗೆದ ಅಭಿಮಾನಿ ಗಳಿಸ್ಯಾರು.
ಯಾರ ಟಾಟ್ರ ಮೇಲೆ ಹತ್ತಪ್ಪ ನೀ. ಏ ಏ ಗಪ್ಪ.
ಕೆಲವೊಂದ್ ಮಂದಿ ದೊಡ್ಡ ದೊಡ್ಡ ಹಾಡಾಡಿ ಅಭಿಮಾನಿಗಳು ಗಳಿಸ್ಯಾರು.
ಅಣ್ಣ, ನೀ ಟಾಟ್ರ ಮೇಲೆ ಹತ್ತು. ಹೋಗು.
ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗ ಹಳ್ಳಿ ಒಳಗ ರೈತರ ಮಕ್ಕಳು ಟ್ರ್ಯಾಕ್ಟರ್ ಹೊಡೆದ ಅಭಿಮಾನಿಗಳು ಗಳಿಸ್ಯಾರ ಅಂದ್ರೆ ಹೆಚ್ಚಿಂದ ಐತಿ.
ಗಾಡಿ ಮೇಲೆ ಹತ್ತು. ಏ ಅಣ್ಣ, ಹತ್ತು ಮ್ಯಾಲ ಸುಮ್ಮನೆ.
ಏ ಮಾಧವನ ಮುಂದಿನ.
ಧವಳೇಶ್ವರ ಡಾನ ಮಾಧುಲಿಂಗ್ ಕುಂಚನೂರ ಕನಕ್ ತಗೊಂಬರ್ರಿ.
ಎಲ್ಲ ಹಾಲಗೂರ ಗ್ರಾಮದ ಹಿರಿಯರಿಗೆ ಹಾಗೂ ನನ್ನ ಅಭಿಮಾನಿಗಳಿಗೆ, ಎಲ್ಲ ಗಾಡಿ ಅಭಿಮಾನಿಗಳಿಗೆ ನಮಸ್ಕಾರಗಳು ಅಣ್ಣ. ಇಲ್ಲಿ ಅಣ್ಣ, ನಮ್ಮ ಅಣ್ಣ ಬಿಜಾಪುರದವ್ರು, ಅವರು ಅಭಿಮಾನಿಗಳದಾರ್ರಿ. ಸೈದಾಪುರ ಹಿಂದಿನ ಕಣದಾಗ ಸೈದಾಪುರದಾಗ ಮೊಬೈಲ್ ಗಿಫ್ಟ್ ಕೊಟ್ಟರು 25,000ದ. ಅವ್ರ ಅಣ್ಣಗಳಿಗೆ ಅದ ಋಣ ನನಗೆ ಹೆಚ್ಚಾಗೈತಿ. ಮತ್ತೆ ಈಗ 4-5 ಸಾವಿರ ರೂಪಾಯಿದ ಗಡ್ಯಾಳ ತೊಗೊಂಬಂದಾರಣ್ಣ. ನಾ ಹೆಂಗ್ ತಗೋಬೇಕು ಹೇಳಣ್ಣ? ಅವ್ರು ಹೇಳ್ರು ಕೇಳುವಾರಣ್ಣ, ಹೇಳ್ದ ಕೇಳ್ದ ತೊಗೊಂಡ್ ತೊಗೊಂಡ್ ಬರತ್ತಾರ್ರಿ. ನಿಮ್ಮ ಅಭಿಮಾನ್ಯ ಇದ್ರ ಸಾಕ್ರಿ. ಇದು ರೊಕ್ಕದ್ಲೆ ಹೇಳಿದ್ರ ನಮಗೊಂಥರ ಅನಿಸ್ತೈತಣ್ಣ. ಅದಕ್ಕಾಗಿ ಏ ಇಲ್ಲ ಅಣ್ಣ, ಬೇಡ. ಎದ್ದು ಬೇಡ ಅಲ್ಲ, ಏನಿಲ್ಲ. ಅವ್ರಿಗೆ ಎಷ್ಟು ಹೆಂಗೆ thanks ಹೇಳಿದ್ರು ಸಾಕಾಗೋದಿಲ್ಲಣ್ಣ. ಅವ್ರಿಗೆ ಈ ಜನ್ಮದಾಗ ಅನಕ ಋಣ ತೀರ್ಸಾಕ
ಮಾಧುಲಿಂಗ್ ಕುಂಚನೂರ.
ಬಟ್ ಎಲ್ಲರಿಗೂ thanks ಅಣ್ಣ. ಅಭಿಮಾನಿ ಅಷ್ಟೇ ಇರಲ್ರಿ, ಈ ದೊಡ್ಡ ದೊಡ್ಡ ಗಿಫ್ಟ್ ಅದು ಏನು ಬೇಡಾರಣ್ಣ. ಇದನ್ನ ಅವ್ರಿಗೆ ಕೊಡ್ಬೇಕಂತ ನಂದು ಆಸೆ ಐತ್ರಿ. ಅವ್ರ ಕೈಯಾಗ ಕಟ್ಟಿ ಬಿಡ್ತಾನಣ್ಣ, ನನಗೆ ಬೇಡ ಅಣ್ಣ ಒಟ್ಟ. Thanks ಅಣ್ಣ, thanks ರೀ. ಇಲ್ಲಿ ಅಣ್ಣ ಅದಾನ್ರಿ. ಏನ ಎಲ್ಲಿ ಹೋದಣ್ಣ? ಅಣ್ಣ, ಏ ಬರ್ರಿ ಅಣ್ಣ, ಇವ್ರ ನೋಡ್ರಿ. ಏ ಬರ್ರಿ ಇಲ್ಲಿ. ಗಾಡಿ ಮ್ಯಾಗಾರ ಬರ್ರಿ ಮತ್ತು ಹೆಂಗ್ರಿ? ಆಯ್ತು ಬರ್ರಿ, ಆಯ್ತು. ಇವ್ರ ನೋಡ್ರಿ ಅಣ್ಣ, ಮೊಬೈಲ್ 25,000 ರೂಪಾಯಿ ಮೊಬೈಲ್ ಕೊಟ್ಟಾರ ಅಣ್ಣ ಸೈದಾಪುರದಾಗ.
ಈ ಅಭಿಮಾನಿಗಳು ಯಾರ ಹುಟ್ಟಿದ ಹುಡುಗರ ಕೈಯಾಗ ಯಾರು 100 ರೂಪಾಯಿ ಕೊಡುದಿಲ್ಲ. 25,000 ರೂಪಾಯಿ ಮೊಬೈಲ್ ಕೊಡ್ತಾರ ಅಂದ್ರೆ ದೊಡ್ಡದಣ. ಗಡ್ಯಾಳ ನೋಡಣ, 5-4-5 ಸಾವಿರ ರೂಪಾಯಿ ಗಡ್ಯಾಳ ಐತದ. ಈ ಗಡ್ಯಾಳ ತೊಗೊಂಬಂದಾರಣ್ಣ. ನನಗ ಒಂಥರ ಆಯ್ತಣ್ಣ, ಹೆಂಗ್ ಹೇಳುದಣ್ಣ thanks ಇವ್ರಿಗೆ. ಎಲ್ಲ ಅಭಿಮಾನಿಗಳಿಗೆ thanks ಅಣ್ಣ. ಅಣ್ಣ, ಇದನ್ನ ನೀನೇ ಕಟ್ಕೋಬೇಕಣ್ಣ.
ಚಾಲು ಚಾಲು ಮಾಡ್ರಿ. ಟೈಮ್ ಹೋಗೋ, ಚಾಲು ಮಾಡ್ರಿ.
ಧನ್ಯವಾದಗಳು. ನಮ್ಮ ಅಲಗೂರ್ದಾಗ ಗಾಡಿ ಬಿಟ್ಟದೆವು. ನಮ್ಮ ಓಟ್ ಏನ್ರ ಕೊಡ್ರಿ. ಬರೀ ಡಾಬಾಕ್ ಹೋಯ್ತಿರಿ ಚಂಜರ್ ಕೊಂಬಾಳ. ಬಹುಮಾನ ಗೆದ್ದರ್ ಅನ್ನೋದು ಡಾಬಾಕ್ ಕೊಯ್ದು ಗಡ್ಯಾಡೆಲ್ಲ ಬಗಜಂಡೆಲ್ಲ.
ಆಲ್ಗೂರು ಎಲ್ಲ ಗುರು ಹಿರಿಯರಿಗೂ ಮತ್ತು ಈ ಕಮಿಟಿಯವರಿಗೆ ಧನ್ಯವಾದ ಹೇಳ್ತೀನಿ.
ನಿಮ್ಮದು.
ಅಭಿಮಾನ ಎಲ್ಲರಿಗೂ ಮೂಡುವುದಿಲ್ಲ. ಈ ಅಭಿಮಾನ ಗಳಿಸ್ಬೇಕಾದ್ರೆ ಇದು ದುಂಡನ್ನ ಕಾರಣ. ಇವನ ಮ್ಯಾಗ ದೊಡ್ಡ ಪ್ರೀತಿ ಐತಿ ನನಗೆ. ಏನು ಕೊಟ್ಟರು ಕಮ್ಮಿನೇ. ಅದಕ್ಕೆ ಇಷ್ಟು ಹೇಳಿ ಒಂದು ಎರಡು ಮಾತು ಮುಗಿಸ್ತೀನಿ.
ಹಾ, ಮುಂದಿನ ಗಾಡಿಗೆ ಹೋಗಿ ಬರ್ಲಣ್ಣ ಕಣಕ್. ಮಾಧುಲಿಂಗ್ ಕುಂಚನೂರ ಡವಳೇಶ್ವರ ಗಾಡಿ ಬಂದೈತ್ರಿ. ಕುಂಚನೂರ್ ಗಾಡಿ ಬರ್ಬೇಕು ನೋಡ್ರಿ, ಎಲ್ಲೈತಿ?
ಅನಿಲ್ ಹನಗಂಡಿ, ಅನಿಲ್ ಹನಗಂಡಿ, ಮುಖ್ಯ ಕಾರ್ಯನಿರ್ವಾಹಕರು, KMF Alagur.
ಕುಂಚನೂರ್ ಗಾಡಿ.
ಈ ಕಣದಾಗ ಬಂದು ಇವು ಎರಡು ಗಾಡಿ ಉದ್ಘಾಟನೆ ಮಾಡಬೇಕಾಗಿ ವಿನಂತಿ. ಅನಿಲ್ ಹನಗಂಡಿ.